ಏನವ, ಏನು ಭಾಳ ಖುಷಿಯಾಗಿದೆಯಲ್ಲ ಇವತ್ತು? ಫೋನ್ ಮಾಡಿದ ಕಣತ್ತೆ ಬೆಳಗ್ಗೆನೆಯ, ಚೆನ್ನಾಗಿದೆಯಮ್ಮ ಅನ್ಕೊಂಡು ಮಾಡಿದ್ನಾ? ಸರಿ ಸುಮ್ಮನಿರು. ಅಯ್ಯೋ ಬತ್ತ ಸುಮ್ಮನಿರವ. ಆ ನೋಡು, ಈಗ ದೇವ್ರ ಕೃಪೆ ಇಲ್ಲ ಅಂದ್ರೆ ಗೊತ್ತಾಗೇ ಇಲ್ಲ ಲೆಕ್ಕದಲ್ಲಿ ಅವನು ನಿನ್ನ ಮಗ ಅನ್ನೋದು. ಗೊತ್ತಾಯ್ತು ಅಂದರೆ ಇನ್ನು ಅವನಿಗೆ ಜೀವ ತರ್ತದೆ ಹೇಳು. ಎಷ್ಟೇ ಆದರೂ ಎತ್ತುತ್ತಾಯಿ ಎತ್ತುತ್ತಾಯಿ ಏನೋ ಸಾಕಿರೋನು ಅವನು ಎತ್ತಾಗಿ ಅಷ್ಟು ಇಷ್ಟಪಡ್ತಾವ್ನೆ. ಖುಷಿ ಪಡು. ಹೆಂಗೋ ಒಳ್ಳೆ ಮಗನ ಎತ್ತೀವಿ ಅಂತ ಒಳ್ಳೆ ಬುದ್ಧಿ ಕಲ್ತದೆ. ಹೆಂಗೋ ಹೆಂಗೋ ಇತ್ಕೊಂಡು ಆಟ ಮಾಡ್ಕೊಂಡು ಹೋಗ್ಲಿ. ಅಲ್ಲಾರೇ ಇರಲಿ ಇಲ್ಲಾರೇ ಇರಲಿ, ನೀನು ಇಲ್ಲೇ ಇರುವಂತಾನು ಆಟ ಮಾಡಬೇಡ, ಅಲ್ಲೇ ಇರುವಂತಾನು ಆಟ ಮಾಡಬೇಡ. ಬತ್ತೀನಿ ಗಿತ್ತೀನಿ ಅನ್ನ. ಹ್ಞೂ, ಭಾನುವಾರ ಬರ್ತೀನಿ ಅಂದ. ಅದೇನೋ ಅವ್ರವೇ ಓಟ್ ನೋಡ್ಕೊಬರೋದು ನಡ್ಲ ಅಂತ ಅಂದ್ರಂತೆ. ಅದಕ್ಕೆ ಆ ಅಪ್ಪನು ಕರ್ಕೊಂಡು ಬರ್ತೀನಿ ಅಂತ ಅಂದ. ಬರ್ಲಿ ಬಿಡು, ಬರ್ಲಿ ಬಿಡು, ಹೆಂಗೋ ಒಳ್ಳೇದಾಗಲಿ. ಅದೇ ಇವಳನ್ನ ತನುನ ಕರ್ಕೊ ಬಂದಿದ್ದಾರಂತೆ ಕಣತೆ. ಎಲ್ಲಿಗೆ ಎಲ್ಲಿಗೆ? ಅದೇ ಅವಮ್ಮ ರುದ್ರಮ್ಮ ಬಂದಿತ್ತಂತೆ. ಅಲ್ಲಿ ವೈಕ್ಳಿಗೆ ಹಾಲು ಕುಡಿಸ್ದಂಗೆ ಏನು ಒಸಿ ಹೊಟ್ಟೆ ಉರಿಸ್ನಿಲ್ವಂತೆ ಐಕ್ಳುಗಳಿಗೆಲ್ಲ ಪಾಪ. ಏನು ಮಕ್ಕಳೆಲ್ಲ ಸಣ್ಣಾಗಿ ಹೋಗಿದಾವಂತೆ, ಒಸಿ ಚೆನ್ನಾಗಿದ್ವು ಅವತ್ತು ನೀವು ನೋಡಿದ್ರಲ್ಲ, ಒಸಿ ಚೆನ್ನಾಗಿದ್ದಾವಂತೆ. ಅಯ್ಯೋ ಮಕ್ಕಳು ಮುತ್ನಂಗವೆ ಅಲ್ಲ, ಮುತ್ನಂಗಿದ್ದ ಮಕ್ಕಳನ್ನ ಮುಂಡೆ ಎತ್ಕೊಳಕ್ ಬಿಡ್ ನೀವಲ್ಲ. ಗೊತ್ತೋ ಗೊತ್ತಿಲ್ದಾನೆ ಸಾಕಿ ಸಲ್ವಿ ತೊಡೆ ಮೇಲೆ ಕೆಳಗೆ ಇಳ್ಸಕ್ ಬಿಡ್ತಿದ್ದಿಲ್ಲ ಅವನು ನಿನ್ನ ಗಂಡ. ಅವ ಎತ್ಕವ ಮುಗಿನ ಕೆಳಗೆ ಬಿಡ್ಬಿಡಕನವ, ಕೆಂಪು ಕಿದ್ದಿ ಎತ್ಕೊತ್ಕುವೆ ಏನು ಒಂದ್ಗಳಿಗೂ ಕೆಳಗೆ ಬಿಟ್ಕೊಡಕ್ಕೆ ಕೊಡ್ತಿದ್ದಿಲ್ಲ. ಎತ್ಕೊಂಡೆ ಕುತ್ಕೋ, ತಡೆ ಬೇಕೆ ಕುತ್ಕೋ ಕುತ್ಕೋ ಮಗಳನ್ನ ನಾನು. ಅಷ್ಟು ಆಸೆ ಮಾಡಿ ಅವ್ನಿಗೆ ಗೊತ್ತಿಲ್ದವ್ರು ಅಷ್ಟು ಆಸೆ ಮಾಡಿ ಸಾಕಿ ಸಲುವವನೇ. ಅವತ್ತು ನಾನು ಆ ಪಾಟಿ ತಿಕ್ಕಮಕ್ಕ ತೊಳೆದು ಸಾಕಿ ಐತಿತ್ತಿಲ್ವವ. ಆ ಮಗಿನ ಎತ್ಕೊಳಕೋರಿ, ಆ ಮಗಿನ ಕೊಡಬೇಡ ಅಂದ್ಬಿಟ್ಟು ಇದು ಮಾಡ್ಬಿಟ್ಲಲ್ಲ ಹೇಳು ತೊಡಗಲಿ. ಮಕ್ಳುಗಳು ನೋಡಿದ್ರೆ ಮುದ್ದಾಡೋಣ ಅನ್ಸೋದಕ್ಕಂತ ನನಗೆ ಮುತ್ತಿ ಕಣ ಮುದ್ದಾಡೋಣ ಅನ್ಸೋದು. ಆ ಮಕ್ಳು ನೋಡಿದ್ರೆ ಅಷ್ಟು ಲಕ್ಷಣವಾಗಿ ಏನು ಅಷ್ಟು ಚಂದಗನಾಗವೆ. ಆ ಮಕ್ಕಳನ್ನ ಎತ್ಕೊಳಕ್ ಬಿಡ್ದಂಗೆ ಮುಡೆ ಅಂತ ಕೆಲಸ ಮಾಡ್ಬಿಟ್ಲಲ್ವ. ಕೋರ್ಗೆ ಹೋಗಿದಾವಂತ ನೋಡ್ಕೊಂಡಿಲ್ಲ ನೀವು ಒಣೆಯಾಗೆ ನಿಗ್ವಾಗ ನೋಡ್ಕೊಂಡಿದಾರ ಮುಂಡರು ಮನಹಳ್ಳಿರು ನೋಡ್ಕೊಂಡಿರೋ ಅಚ್ಚುಕಟ್ಟಾಗಿರೋವು. ಯಾರಂಗಂದವರು ಯಾರು ಅತ್ತೆನೆ ತನ್ನೂರ ಅತ್ತೆ ಫೋನ್ ಮಾಡಿ ಪಾಪ ನೆನೆ ದಿವಸ ಹೊಲ್ತಕ್ಕೆ ಹೋಗಿದ್ನಲ್ಲ, ಫೋನ್ ಮಾಡಿ ಕರ್ಕ ಬಂದೋ ಕನಕ, ನಮ್ಮ ಅವ್ವ ಬರೋ ಗಂಟ ಬರ್ಲಿಲ್ಲ, ನಮ್ಮ ಅವ್ವ ಬಂದ್ಮೇಲೆ ಬಂದ್ಲು, ಕರ್ಕ ಬಂದಿವಿ ಕನಕ, ಇಲ್ಲಿ ಇರ್ಸ್ಕೊಂಡಿವಿ ಅಂತ ಅಂತು. ಅಯ್ಯೋ ನಾನು ಅಯ್ಯೋ ಅಕ್ಕ ನಮ್ಗೆ ಯಾಕೆ ಹೇಳಿರಿ ಅವೆಲ್ಲನೂ ಬಿಡಿ, ಅವಳು ಯಾರೋ ನಾವ್ಯಾರೋ ಅದು ಯಾಕೆ ಅಂದೆ. ಅದಕ್ಕೆ ಅದು ಯಾಕೆ ಕಂಗಂದಿರಿ, ಅವಳಿಗೆ ಬ್ಯಾಡ್ದನೆ ಇರ್ಬೋದು, ನಮಗೆ ಬೇಕು. ನೀವು ನೀವು ಪಾಪ ಅಷ್ಟೆಲ್ಲ ಇದು ಮಾಡಿದಿರಿ, ಅವಳಿಗೆ ನಿಯತ್ತಿಲ್ಲ, ಅವಳಿಗೆ ಎಷ್ಟು ಮಾಡಿದ್ರು ಅವಳು ನಿಯತ್ತಿಲ್ದೋದವಳು, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಕ್ಕ ಬೇಜಾರು ಮಾಡ್ಕೊಬೇಡಿ ಅಂದ್ಬಿಟ್ಟು ಪಾಪ ಒಸಿ ಇದು ಮಾಡ್ಕೊತಿತ್ತಿಲ್ಲ ಪಕ್ಕ. ಭಾಳ ಬೇಜಾರು ಮಾಡ್ಕೊತಿತ್ತು. ಅಯ್ಯೋ ಐಕೊಳ್ಳ ಯಾಕೋ ನೋಡಂಗೆ ಆಯ್ತದೆ ಕಣತೆ, ಗೊತ್ತೋ ಗೊತ್ತಿಲ್ದನೆ ಆ ಮಗಳು ಅಂತ ಅಷ್ಟು ಆಸೆಯಿಂದ ಸಾಕ್ಬಿಟ್ಟೆ. ಇವತ್ತು ಏಕ್ ತುಂಬಿಟ್ಟು ಬಿಡುವಂದ್ರೆ ಹೆಂಗತೆ ಬಿಡೋಕ್ಕದದು. ಮಕ್ಕಳನ್ನ ನೆನ್ಸ್ಕೊಂಡ್ರೆ ನನಗೆ ಎತ್ಕೋಬೇಕು ಮುದ್ದಿಸ್ಬೇಕು ಅಂತ ನಿಮ್ಗಿಂತ ಹೆಚ್ಚಾಗಿ ಅನ್ಸೋದು. ಒಸಿ ಚೆಂದಾಗಿದ್ದಾವತ್ತೆ ಮಕ್ಕಳು, ಅದು ಯಾವ ಕೇಡ್ಗಾಲಕ್ಕೆ ಹಂಗೆ ಹುಟ್ಟಿದವು ಮಕ್ಕಳು. ಅಯ್ಯಪ್ಪ ಒಸಿ ಚೆನ್ನಾಗಿಲ್ಲ, ಹಾಸ್ಪಿಟ್ಲಲ್ಲಿ ಇರೋರೆಲ್ಲ ಹಂಗೇನಾರಂತೆ, ಒಸಿ ಚೆನ್ನಾಗಿದ್ದಾವೆ ಮಕ್ಕಳು, ಒಸಿ ಚೆನ್ನಾಗಿದ್ದಾವೆ ಮಕ್ಕಳು ಅಂತ. ಅವಳಿ ಮಕ್ಕಳಾದ್ರೂ ಏನು ಹಿಡ್ಕೊಳ್ಳೋ ಒಂದು ತೊಬ್ಬು ಹಿಡ್ಕೊಬೋದಾಗಿತ್ತು, ಹಂಗಾಗವೆ ಅಷ್ಟು ಚೆನ್ನಾಗವೆ ಮಕ್ಕಳು ಅಂತ ಚಿಂದಂಥ ಮಕ್ಕಳನ್ನ ಮಡಿಕೊಂಡು ಇವಳು ಈಗಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನೋಡಮ್ಮ ಅವ್ವನ ಜೀವನ ಹಿಂಗೆ ಹದ್ಗೆಟ್ಟೋಯ್ತು, ನನ್ನ ಬಾಳು ಹಿಂಗಾಯ್ತು, ಬೇಡ ಇನ್ಮೇಲಾರೆ ಚೆನ್ನಾಗಿರೋದ ಅನ್ನೋದನ್ನ ಅರ್ಥಕೋಬೇಕು. ಚೆಂದಾಗಿರ್ಬೇಕು ಕಣ್ಮಗ, ಚೆಂದಾಗಿರ್ಬೇಕು. ಹಾಳ ತೊಡಗಾಲಿ ಇವಳು ಹೇಳ್ತೀಯೇ ಅವು ಅಕ್ಕ ಪಾಪ ಹೆಣ್ಣು ಸುಮ್ಮನೆ ಹೇಳೋದಲ್ಲ, ಸೊಸೆ ಬಸರಿ ಅಂದ್ಬಿಟ್ಟು ಬಾಣ್ತನಕ್ಕೆಲ್ಲ ದುಡ್ಡು ಬೇಕು ಅಂದ್ಕೊಂಡು ಕೆಲಸ ಕೇಮೆ ಮಾಡಿ ದುಡ್ಡು ಜೋಡ್ಸ್ಕೊತಿದ್ಲು. ಅಂಥವ್ರು ಮತ್ತೆ ಇವಳು ಸಿಕ್ಕಾರ ಬೇಕು ಅಂದ್ರು ತಾನೆಯ ಸಿಕ್ಕಾರ ತಾಯಮ್ಮ ಹೇಳ್ತೀಯಲ್ಲ, ಎಂಥ ಬುದ್ಧಿ ಕಲ್ತವಳೆ ನೋಡು ತೊಡಗಾಲಿ. ನಿಜವಾಗ್ಲೂ ಅತ್ತೆ, ಏ ಅವ್ರ ಮನೆಗೆ ಆ ಅಕ್ಕನಿಗೆ ಇವಳು ಸೊಸೆ ಅಲ್ಲ ಬಿಡು, ಅವ ಅಕ್ಕ ಅಷ್ಟೇ ಗೌರವಯುತವಾಗಿ ಅವ್ರೆ ಕಣತೆ. ಅಲ್ಲಿ ಅಕ್ಕಪಕ್ಕದೆಲ್ಲ ಹೋದಾಗ ವಿಚಾರಿಸ್ತಿದ್ವಲ್ಲ, ಭಾಳ ಒಳ್ಳೆಯ ಅಕ್ಕ, ಭಾಳ ಒಳ್ಳೆಯವಳು. ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ ಅನ್ಕೊಂಡು ಎಷ್ಟು ಖುಷಿ ಪಡೋರು ಗೊತ್ತತೆ. ಈ ಮೂದೇವಿಗೆ ಜ್ಞಾನ ಬೇಡವತ್ತೆ. ಆಡು ಬಂಗವ ಬುದ್ಧಿ ಕಲಿತಾಳೆ ಕಣ. ಅಕ್ಕೆ ಅತೆ ಇವಳಿಗೆ ಅಕ್ಕ ಇವಳು ವಸಂತಕ್ಕನಿಗೆ ನಾನು ಬೆಣ್ಣೆಗೆ ಇಳಿದೆ, ಹಚ್ಚಸಿನ ಬೆಣ್ಣೆ ತಗೊಂಡೋಗಿ ಅತ್ತೆ ಒಂದು ಸೇರ ಆಳಿಸ್ಕೊಂಡೋಗಿ ಮಕ್ಳಿಗಾರೆಯ ಒಂಚೂರು ಬಜ್ ಬೆಣ್ಣೆ ಉಡ್ಲಿ, ಮಕ್ಕಳು ಇನ್ನೂ ಚೆನ್ನಾಯ್ತವೆ. ಅದಕ್ಕೆ ಒಂದು ಸೇರಿಗೆ ಬೆಣ್ಣೆಗೆ ಹೇಳಿವ್ನಿ. ನಿಮ್ಮ ಮಗ ಏನಂದರು ಕಾಣಲ್ಲ. ಆಡು ಬಂಗವ ಹೋಗುವಂತೆ ಅಲ್ಲಿಗೆ ಬೇರೆ ಹೋಗ್ದಾರ ಆಯ್ತದ ಹೋಗು. ಅವಳೆ ನಿನ್ನ ಮಗಳ, ಅವಳಿಗೇನು ನಿಯತ್ತಿಲ್ಲ ನಾಯಿಗಳು, ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ. ಬೇಡ ಕಡೆ ತಾಯಿ, ಹಿಂಗೆ ಅಂತಾಳಲ್ಲ ನಮ್ಮ ಅತ್ತೆ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಬೇಡ ಹೋಗಬೇಡ ನೀನು. ಅಯ್ಯೋ ಹಂಗೆ ಅನ್ಬೇಡಿ ಕಣತೆ, ಗೊತ್ತೋ ಗೊತ್ತಿಲ್ದನೆ ಮಗಳು ಅಂತ ಸಾಕಿ ಸಲ್ವಿ ಅಷ್ಟೆಲ್ಲ ಇದು ಮಾಡೀವ್ನಿ. ಇವತ್ತು ಏಕ ಬುಡಕ್ಕೆ ಆಯ್ತಿಲ್ಲ ಕಣತೆ. ನಾನು ಅದನ್ನೇ ಯೋಚನೆ ಮಾಡಿದೆ ನಿಜವಾಗ್ಲೂ ಅವನಿಗೆ ನಮ್ಮ ಇದನ್ಗೆ ಪ್ರಬೋಧ ಈಗ ಬಿಟ್ಬಿಟ್ಟು ಬಂದ್ಬಿಟ್ಟು ನನ್ನ ಅವ್ವ ಅಂತ ಒಪ್ಕೊಂಡ್ರೆ ಹೆಂಗೆ ಒಪ್ಕೊಂಡನು? ಆಗ್ಲಿಂದ ಸಾಕಿ ಸಲ್ವಿ ಅವ್ರು ಅಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿರ್ತಾರೆ, ಅದನ್ನೆಲ್ಲನೂ ಒಂದೇ ಸತಿ ಮರೆಯೋದು ಮರೆಯೋಕ್ಕಾಗದ ಅಂದ್ಕೊಂಡು ನಾನು ಅದನ್ನೇ ಯತ್ನೆ ಮಾಡಿದೆ. ನಿಜವಾಗ್ಲೂ ಅಕ್ಕ ಫೋನ್ ಮಾಡಿದ್ಮೇಲೆ ಜೀವೆಲ್ಲ ತೆಗೆಯೋದೆ ಕಣತೆ. ಐಕೊಳ್ಳ ನೋಡಬೇಕು. ಈಗ ರುದ್ರ ಮಾತಲ್ಲ ಮಗಿನೂ ಕೊಡ್ತಾರೆ ಎತ್ಕೊಳಕ್ಕೆ, ಎತ್ಕೊಂಡು ಮುದ್ದಿಸ್ಬಿಟ್ಟು ಬರಬೇಕು ಅನ್ನಿಸ್ತದೆ ಕಣತೆ. ಅಯ್ಯೋ ರಾಜು ಸುಮ್ಮನೆ ಅದನ ತಾಯಿ ಹೇಳ್ತಾ ಇದೆಯಲ್ಲ, ರಾಜು ಸುಮ್ಮನೆ ಅದನ ಮೊದಲೇ ಕ್ವಾಪಿಷ್ಟ ಅವನು, ಅದೇ ಹಾಕ್ಬೇಕು, ಸುಮ್ಮನೆ ಇರು ನೀನು. ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಒಪ್ಪಿಸ್ಬೇಕು ಅವ್ರನ್ನ. ಹೊಸಿಯ ಸಾಮಾನು ತಗೊಂಡೋಗಿ ಆರೈಕೆ ಸಾಮಾನು ಬೆಣ್ಣೆ ಎಲ್ಲನೂ ಕೊಟ್ಬಿಟ್ಟು ಬರೋದ. ಒಂದು 2-3 ಸಾವಿರ ಆದ್ರೆ ಆಯ್ತದೆ, ಏನು ಮಾಡೋಕ್ಕಾದದು. ಅದಂದ್ರತೆ ನಿಮ್ದು ಅಮ್ಮಯ್ಯ. ಅವ್ವ ನಾನು ಮಾತು ಕೇಳೋಣವ್ವ, ನನಗೆ ಮೊದಲೇ ಕ್ವಾಪಿಷ್ಟ ಅವನು, ಎದುರಿಕೆ ಆಯ್ತದೆ ಕರ್ಮಗ ಹೇಳಕ್ಕೆ. ಅವ್ವ ನೀನೇ ನನಗೆ ಎದುರಿಸ್ತಾ ಕುಂತಿದೀಯಲ್ಲವ್ವ. ಇಲ್ಲ ಹೇಳ್ರತೆ, ಏನದದು ಹೇಳಿ, ನೀವು ಹೇಳೋರು ಕೇಳ್ತಾರ ಅವರು.
ಏನವ ಏನು ಅತ್ತೆ ಸೊಸೆನ ಭಾಳ ಮಾತಾಡ್ತಾ ಇದೀರಲ್ಲ?
ಅಯ್ಯೋ ಏನೋ ಹೇಳ್ತಾವಳೆ ಕಣಪ್ಪ, ಕೂತ್ಕೋ.
ಏನವ ಏನ್ಲೇ?
ಇದನ್ನ ತನು ಐಗಳು ನೋಡ್ಕೊ ಬರ್ತೀನಿ ಅಂತ ಅವಳೆ ಕಲ.
ಮಾಡಕ್ಕೆ ಕೇಮಿದ್ರು ಮಾಡ್ತಾಳೆ, ಕೇಮಿಲ್ದಾಟ ಏನು ಮಾಡಳು?
ಅಯ್ಯೋ ರೀ ಸುಮ್ಮನಿರಿ. ಅಲ್ಲ ಕಣ್ರಿ ಹೇಳ್ತೀರಿ, ನೀವೇನೋ ನಿಮ್ಗೆ ಗೊತ್ತಿತ್ತು ಕಂಡವ್ರ ಮಗಳು ಅವಳು ಅಂತ, ನನಗೆ ಗೊತ್ತಿತ್ತಾ? ನಾನು ಪ್ರೀತಿ ಇರೋ ಪ್ರೀತಿ ಇಲ್ಲ ದಾರೆ ಅಂದ್ರೆ ಸಾಕಿವ್ನಿ. ಈಗ ಹಿಂಗೆ ಅಂತೀರಿಯಲ್ಲ, ಅವಳ ಮಕ ನೋಡೋದು ಬೇಡ, ಅವ್ರ ಮಕ್ಳು ಏನು ಮಾಡವು, ಅವು ಕರಂಗಡಿ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳನ್ನಾರೇ ನೋಡ್ಬೇಡ್ದ?
ನೋಡಕ್ಕೆ ಹೋಯ್ತಾರಕತ್ತೆ ಹೋಗು ಮಾಡ್ಬಾಗವ, ನೋಡಕ್ಕೆ ಹೋಯ್ತಾರಕತ್ತೆ. ನೀ ಎತ್ತಿಲ್ ಬಟ್ಟಿದ್ದು ಎಷ್ಟೇ ಆದ್ರೂ ಯಾರ ಮಗಳು ಥೂ.
ಇವತ್ತು ಗೊತ್ತಾಗ್ಬಿಟ್ರೆ ಅವತ್ತು ಗೊತ್ತಿತ್ತಿಲ್ವ? ಯಾಕೆ ಇಸ್ಕೊಬರ್ಬೇಕಾಗಿತ್ತು ನೀವು?
ನಿನಗೋಸ್ಕರ ಇಸ್ಕೊ ಬಂದೆ.
ಮತ್ತು ಈಗಲೂ ಹಂಗೆ ಇದು ಮಾಡಿ ಸುಮ್ಮನೆ ಹೋಗಿ ನೋಡ್ಕೊಬತ್ತೀನಿ ನಾನು. ನನಗೆ ಯಾಕೋ ಜೀವ ತಡಿತಿಲ್ಲ. ಅಕ್ಕನಿಗೆ ಹೇಳೀನಿ ವಸಂತ ಅಕ್ಕನಿಗೆ ಒಂದು ಸೇರ ಬೆಣ್ಣೆ ಕೊಡಕ ಅಂತ.
ಕೊಡ್ತಾಳೆ, ತಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಒಂದು 2-3 ಸಾವಿರ ರೂಪಾಯಿ ಸಾಮಾನು ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಮತ್ತೆ ನಾನು ಹೋಯ್ತೀವಿ.
ಓಹೋ, ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡಿದ್ದೀರಾ?
ಅಯ್ಯೋ, ನನ್ಗೆ ಗೊತ್ತಿಲ್ಲ ಕಣಪ್ಪ, ಈಗ ನನ್ನ ಹೆಸರು ಹೇಳ್ತಾವಳೆ. ಹ್ಞೂ, ಅವಳೇ ಓದಾಳಂತೆ ಕಲ್ಲ ಮಗ. ನನಗೆ ನಾವು ನೋಡಬೇಕು ಅಂತ ಆಸೆ ಇಲ್ಲ. ಏನಪ್ಪ ಅಂದರೆ ಹಸು ಮಕ್ಕಳು ನೋಡಬೇಕು ಅಂತ. ಪಾಪ ಒಸಿ ಚೆನ್ನಾಗಿಲ್ಲ ಕಲ, ಬಂಗಾರದಂಗವೆ ಮಕ್ಕಳು, ಬಂಗಾರದಂಗವೆ. ಆ ಮಕ್ಳಿಗೆ ಹಾಲು ಕುಡಿಸ್ದಂಗೆ ಹೊಟ್ಟೆ ಉರ್ಸಾಳಂತೆ ತೊಡಗಾರ ಮುಂಡೆ.
ಅದೇ ನ್ಯಾಯತ್ವ ಬುದ್ಧಿ ಕಲ್ತಿದ್ದದ ಹೋಗು, ಅದನ್ನ ಬೇರೆ ನೋಡಕ್ಕೆ ಬೇರೆ ಹೋಗಿವ್ರಿ.
ರೀ ಹೆಂಗೆ ಅನ್ಬೇಡಿ ಕಣ್ರಿ, ಹೋಗ್ಬಿಟ್ಟು ಬರ್ತೀವಿ.
ನಿಮ್ಮಿಷ್ಟ ಬಿಟ್ಟಿದ್ದು ಕಣವ, ಹೇಳೋದು ಹೇಳಿನಿ, ಇದ್ರ ಮೇಲೆ ನಿಮ್ಮಿಷ್ಟ.
ಕಾಸು ಕೊಡಿ ಮತ್ತೆ, ಸಾಮಾನು ತಗೊಂಡು ಕೊಟ್ಬಿಟ್ಟು ಬರ್ತೀವಿ.
ಕೊಡ್ತೀನಿ ಕಾಸ ಕೊಡ್ತೀನಿ ನೋಡು, ಹೆಂಗೆ ಕೊಡ್ತೀನಿ ಅಂತ ಕಾಸ. ಸುಮ್ಮನೆ ಹೋಗು, ತಲೆ ತಿನ್ಬೇಡ ನೀನು.
ಅದೇ ಕಂಗಂದಿರಿ, ಸರಿ ಬಿಡಿ, ನೀವೇ ಕೊಡ್ರಿ. ಹಂಗೆ ಹೋಗದ ಬಾಣ್ತೀರ ಮನೇಲಿ ಕೊಡಿ. ಅಯ್ಯೋ, ಮಕ್ಳು ಮಕ್ಕ ನೋಡಬೇಕು, ಏನೋ ಭಾಳ ಪ್ರೀತಿಯಿಂದವ ಸಾಕ್ಬಿಟ್ಟಿವಿ ಸಲ್ಬಿಟ್ಟಿವಿ. ಇವತ್ತು ಏಕ್ ತುಂಬಿಟ್ಬಿಡಿ ಅಂದ್ರೆ ಹೆಂಗೆ ಬಿಡಕ್ಕದ್ದು?
ಆಯಿತು ಹೋಗು, ಇವನು ರವಿ ಅಂಗಡಿ ತಕೋ ಹೇಳ್ಬಿಟ್ಟು ಅದೆಷ್ಟು ಏನು ಎಲ್ಲವೇ ಬೇಕಾದಂಗೆ ಬೇಕಾದಲ್ಲಿ ಏನು ಬೇಕು ಅವೇ ಸಿಗ್ತವೆ. ಅದೆಷ್ಟು ತಗೊಂಡು ಜಾಸ್ತಿ ತಗೋಬೇಡ, ಒಂದು 2000 ತಗೋ ಎಲ್ಲನೂ.
ಹ್ಞೂ ಆಯ್ತು ಬಿಡಿ, ಎಷ್ಟು ಕಾಯ್ತದೆ ಅಷ್ಟು ತಗೋತೀನಿ, ದುಡ್ಡು ಕೊಟ್ಬಿಡಿವ್ರಂತೆ. ಹಂಗಂತ ಫೋನ್ ಮಾಡಿ ಹೇಳಿ.
ಹ್ಞೂ ಹೇಳ್ತೀನಿ ಬಿಡು, ಹೋಗಿ ತಗೊಂಡು ಹೋಗಿ ಕೊಟ್ಬಿಟ್ಟು ಬರೋಗು. ಬಿರ್ನ ಬಂದ್ಬಿಡು, ಉಳ್ಕೊಬೇಡ.
ಅಲ್ಲೇ ಕುಳ್ಕೊಳ್ಳನೆ, ಈಗ ಬಸ್ ಬರ್ತದ್ರೆ 10 ಗಂಟೆ ಬಸ್ಗೆ ಹೋಗ್ಬಿಟ್ಟು 10ರಿಂದ 5 ಗಂಟೆ ಬಸ್ಗೆ ಬರ್ತೀನಿ. ಸಂಜೆ ಕಟ್ಟಿದ್ಬಿಟ್ಟು ಅತ್ತೆನೂ ಕರ್ಕೊ ಹೋಯ್ತೀನಿ.
ಹಾಂ ಕರ್ಕೊಂಡು ಹೋಗು.
ಅಲ್ಲ ಕಣ್ ಪುಣ್ಯ ಹತ್ಕಿತ್ತಿ, ಹೋಗೋದಿದ್ರೆ ನೀನು ಹೋಗು, ನನ್ನ ಯಾಕೆ ಹಿಂಗೆ ಮೊದಲೇ ಕೇಳ್ತೀಯೇ? ಆ ನನ್ನ ಮಗ ಸರಿಲ್ಲ ಮೊದಲೇ, ಆಮೇಲಿಂದ ನೀನು ಹೇಳ್ಕೊಟ್ಟಿದ್ದೆ ನಾನು ಹೇಳ್ತೀಗೆ ಅಂತ ನಾನು ಕೂಡ ಜಗಳಕ್ಕೆ ಬಿದ್ದರೆ ನಾನೇನು ಮಾಡನೆ? ಬತ್ತೆ ಎಂತ ಜಗಳಕ್ಕೆ ಬಿದ್ದರು, ಬನ್ನಿ ಹೋಗ್ಬಿಟ್ಟು ಬರೋದ, ಒಬ್ಳೇನು ಹೋಗನೆ. ಅವ್ವ ಹೋಗು, ನೀನು ಚಂದಾಗಿ ತಗ್ಲಾಗ್ತೀಯ ಕಣ, ನನಗಂತೂ ಎದ್ರಿಕೆನೆ ಆಗೋಯ್ತು ಕಲೆ ತಾಯಮ್ಮ. ಅಯ್ಯೋ ಆತೆ, ಅವ್ರಿಗೂ ಆಸೆ ಅದೇ ಬರಬೇಕು ನೋಡಬೇಕು ಅಂತವ. ಏನಪ್ಪ ಅಂದರೆ ಇವಳು ಹಿಂಗೆ ಮಾಡಿದ್ಲಲ್ಲ ಅಂತ ಅಷ್ಟೇ. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರತೆ ಅವರು, ಚೆನ್ನಾಗಿ ನೋಡ್ಕೊಂಡು ನೀವು ಅವಳನ್ನ. ಅವ್ವ ನೋಡ್ಕೊಂಡ್ರ ಕಣವ, ನನ್ನ ಮಗ ನೋಡ್ಕೊಂಡ. ಒಂದು ದಿವಸ ಬೆಣ್ಣ ನನ್ನ ಮಗಳೆಲ್ಲ ನಂಗೆ ನೋಡ್ಕೊಂಡಿದ್ ನಾವು ಚಂದಾಗಿ ಸಾಕ್ತಾ ಸಲುದಾ ಮುಂಡೆತ್ಕೆ ನೀಯತ್ತಿಲ್ಲ. ಏನು ಮಾಡಿಯೇ ಕಾಣೆ ಕಣವ, ದೇನು ಬುದ್ಧಿ ಕಲ್ತಿದ್ದದು ಏನೋ ಸಣ್ಣ. ಸರಿ ಮತ್ತೆ ಉಂಡು, ಮತ್ತೆ ಇನ್ಯಾವಾಗ ಉಂಡೋದು ನೀನು? ಬರುತ್ತೆ, ನಾನು ಹೋಗಿ ವಸಂತಕ್ಕ ಮನೆಗೆ ಹೋಗಿ ಅಳಸ್ಕೊ ಬರ್ತೀನಿ ಬೆಣ್ಣೆಯ. ಸಾಮಾನು ಇಲ್ಲಿಗೆ ಬೇರೆ ತರ್ದಾರೇನು? ಹಂಗೆ ಒಮ್ಮೆಗೆ ತಗೊಂಡೋರು ಹಾಕಿಲ್ವಾ? ಹ್ಞೂ ಅಲ್ಲೇ ತಗೊಂಡು ಬಸ್ ಹತ್ತಕ್ಕಾಯ್ತದ ಬಿಡು, ತಿರ್ಗಾ ಮನೆಗೆ ಬೇರೆ ಯಾಕೆ ತಂದಿಯೇ? ಹಂಗೆ ಬಸ್ ಹತ್ತಿರ ಆಯ್ತದೆ. ಸರಿ ಅತ್ತೆ, ಮತ್ತೆ ತಡ್ರಿ, ವಸಂತಕ್ಕ ಮನೆ ತಕ ಹೊರ್ಟ್ ಬರ್ತೀನಿ. ಹ್ಞೂ ಹೋಗ್ಬಿಟ್ಟು ಬರೋಗೋವ, ಹೋಗ್ಬಿಟ್ಟು ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.